ಬೆಳೆಗಾರರ ಹೋರಾಟಕ್ಕೆ ಜಯವಾಗಲಿ. ಮಾವಿಗೆ 1 ಟನ್ ಮಾವಿಗೆ ಬೆಂಬಲ ಬೆಲೆ 15,000 ನೀಡಲೇಬೇಕು. ಬೆಂಬಲ ಘೋಷಣೆ ಈ ಕೂಡಲೇ ಆಗಲೇಬೇಕು. ಬೆಂಬಲ ಘೋಷಣೆ ಮಾಡದ ಸರ್ಕಾರಕ್ಕೆ ಧಿಕ್ಕಾರ. ಬೆಂಬಲ ಘೋಷಣೆ ಮಾಡದ ಸರ್ಕಾರಕ್ಕೆ ಧಿಕ್ಕಾರ. ಮಾವು ಬೆಳೆಗಾರನ ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಮಾವು ಬೆಳೆಗಾರರ ಪರವಾಗಿ ನಿಲ್ಲದ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಮಾವು ಬೆಳೆಗಾರರ ಪರವಾಗಿ ನಿಲ್ಲದ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಬೇಕು, ಬೇಕು. ಬೇಕು, ಬೇಕು. ಹೋರಾಟ, ಹೋರಾಟ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಆ ಸರ್ಕಾರದಂತ ಸರ್ಕಾರ, ಆ ಸರ್ಕಾರಂತ ಸರ್ಕಾರ. ಮಾವು ಬೆಳೆಗಾರರ ಹೋರಾಟಕ್ಕೆ ಜಯವಾಗಲಿ. ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರನ್ನ ನಿರ್ಲಕ್ಷ್ಯ ಮಾಡಿದ ಸರ್ಕಾರಗಳಿಗೆ ಧಿಕ್ಕಾರ. ಮಾವು ಬೆಳೆಗಾರರ ಪರವಾಗಿ ಬರದ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಮಾವು ಬೆಳೆಗಾರರ ಪರವಾಗಿ ಬರದ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. 1 ಟನ್ ಮಾವಿಗೆ 15,000 ಬೆಂಬಲ ಬೆಲೆ ನೀಡಲೇಬೇಕು. 1 ಟನ್ ಮಾವಿಗೆ 15,000 ಬೆಂಬಲ ಬೆಲೆ ನೀಡಲೇಬೇಕು. ಕನಿಷ್ಠ ಬೆಂಬಲ ಬೆಲೆ ನೀಡದ ಸರ್ಕಾರಕ್ಕೆ ಧಿಕ್ಕಾರ. ಮಾವು ಬೆಳೆಗಾರ ವಿರೋಧಿ ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ. ಮಾವು ಬೆಳೆ ಸರ್ಕಾರ ಅಂತ ಸರ್ಕಾರ, ಕಾನೂನಂತ ಕಾನೂನು. ಎಸಿ ರೂಮ್ಗಳಲ್ಲಿ ಮಲಗಿರುವ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಎಸಿ ರೂಮ್ಗಳಲ್ಲಿ ಮಲಗಿರುವ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಮಾವು ಬೆಳೆಗಾರರನ್ನ ನಿರ್ಲಕ್ಷ್ಯ ಮಾಡಿ ಎಸಿ ರೂಮಿನಲ್ಲಿ ಕುಳಿತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಮಾವು ಬೆಳೆಗಾರರನ್ನ ನಿರ್ಲಕ್ಷ್ಯ ಮಾಡಿ ಎಸಿ ರೂಮ್ಗಳಲ್ಲಿರುವ ಮಂತ್ರಿಮಂಡಲಕ್ಕೆ ಹೇಳಿ ಧಿಕ್ಕಾರ.